ಗ್ರಾಮ ಸ್ವರಾಜ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಮಾಲೂರು ವತಿಯಿಂದ ಸರಳ ಪತ್ರಿಕಾ ದಿನಾಚರಣೆ. ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ ಸರಿದಾರಿಗೆ ತರುವುದು ಪತ್ರಕರ್ತರ ಜವಾಬ್ದಾರಿ: ವಿ ಕೃಷ್ಣಪ್ಪ. ಪತ್ರಕರ್ತರು ಸಮಾಜದಲ್ಲಿ ಅಂಕುಡೊಂಕುಗಳನ್ನು ತಿದ್ದಿ ಸರಿದಾರಿಗೆ ತರುವ ಜವಾಬ್ದಾರಿಯಾಗಿದೆ ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ವಿ ಕೃಷ್ಣಪ್ಪ ಹೇಳಿದರು. ಪಟ್ಟಣದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆ ಹಾಗೂ ಸದಸ್ಯರಿಗೆ ಐಡಿ ಕಾರ್ಡ್ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಪತ್ರಕರ್ತರು ನಾವು ಮಾಡುವ ಕೆಲಸವನ್ನು ನೀವು ನೋಡುತ್ತೀರಿ ಇಲ್ಲವೋ, ನಾವು ನಿಮ್ಮ ಕಾರ್ಯವೈಖರಿಯನ್ನು ಕ್ಷಣ ಕ್ಷಣವೂ ನೋಡುತ್ತೇವೆ. ಈ ಆಧುನಿಕ ಜಗತ್ತಿನಲ್ಲಿ ಸಾಮಾಜಿಕ ಮಾಧ್ಯಮಗಳು ಬಹುಬೇಗನೆ ಸುದ್ದಿಗಳನ್ನು ಪ್ರಸಾರ ಮಾಡುತ್ತಿದೆ. ವಾಟ್ಸಪ್, ಫೇಸ್ಬುಕ್, ಯೂಟ್ಯೂಬ್ ರೀಲ್ಸ್ ಅಲ್ಲದೆ ಕೆಲವು ಲಿಂಕ್ಗಳ ಮೂಲಕ ನೋಡುತ್ತಿದ್ದೇವೆ. ಪ್ರತಿ ಊರಿನಲ್ಲೂ ಏನೆಲ್ಲ ಆಗುತ್ತಿದೆ ಎಂಬುದನ್ನು ಸವಿವರವಾದ ಸುದ್ದಿಗಳನ್ನು ಕ್ಷಣಾರ್ಧದಲ್ಲಿ ನೋಡಬಹುದಾಗಿದೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮ ಮಿತ್ರರು ಹೆಚ್ಚಾಗುತ್ತಿದ್ದಾರೆ. ಪತ್ರಕರ್ತರಿಗೆ ತನ್ನದೇ ಆದ ವಿವಿಧ ರೀತಿಯ ಕೌಶಲ್ಯಗಳಿರುತ್ತದೆ. ಎಲ್ಲರೂ ಪತ್ರಕರ್ತರಾಗಲು ಸಾಧ್ಯವಿಲ್ಲ. ಪತ್ರಕರ್ತರು ಹಾಗೂ ಸಾಹಿತಿಗಳ ಜೀವನ ಶೈಲಿಯೇ ಬೇರೆ ಇರುತ್ತದೆ. ಇವರ ಜ್ಞಾನಕ್ಕೆ ಬೆಲೆ ಕಟ್ಟಲಾಗುವುದಿಲ್ಲ. ಬುದ್ಧಿಶಕ್ತಿಗೆ, ಚಿಂತನಾ ಶಕ್ತಿಗೆ, ಆಲೋಚನಾ ಶಕ್ತಿಗೆ ನಾವು ಸರಿಸಮ ಆಗಲು ಸಾಧ್ಯವಿಲ್ಲ ಎಂದು ನಮ್ಮೆಲ್ಲ ಪತ್ರಕರ್ತರಿಗೆ ಶುಭವಾಗಲಿ ಎಂದು ಹಾರೈಸಿದರು. ಪತ್ರಕರ್ತರು ಮಾಡಿರುವ ವಿವಿಧ ಸುದ್ದಿಗಳನ್ನು ನೋಡಲು ಜನಸಾಮಾನ್ಯರಿಗೆ ತುಂಬ ಕುತೂಹಲ. ಅಲ್ಲದೆ ಪತ್ರಕರ್ತರು ಸಮಾಜದಲ್ಲಿ ಯಾವುದೇ ಗಾಳಿ, ಮಳೆ, ಚಳಿ, ಬಿಸಿಲು ಎನ್ನದೇ ತುಂಬ ಪರಿಶ್ರಮ ಪಡ್ತಿರೋದನ್ನು ನೋಡುತ್ತಿದ್ದೇವೆ. ನಮಗೆ ಸರ್ಕಾರದಿಂದ ಇಂತಿಷ್ಟು ಅಂತ ವೇತನ ನಿಗದಿಪಡಿಸಿರುತ್ತಾರೆ. ಆದರೆ ಪತ್ರಕರ್ತರಿಗೆ ಯಾವುದೇ ರೀತಿಯಲ್ಲಿ ವೇತನ ನಿಗದಿಪಡಿಸಿಲ್ಲ. ನಿಮ್ಮ ಯೋಗಕ್ಷೇಮಕ್ಕೆ ಸರ್ಕಾರಗಳು ವಿವಿಧ ಸೌಲಭ್ಯಗಳನ್ನು ನೀಡಲಿ ಎಂದು ಅವರು ಹೇಳಿದರು. ಈ ವೇಳೆ ತಹಸೀಲ್ದಾರ್ MV Roopa, ಪುರಸಭಾ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ನಾರಾಯಣ್ ಅವರು ಸಂಘದ ಸದಸ್ಯರಿಗೆ ಗುರುತಿನ ಚೀಟಿ ವಿತರಿಸಿದರು ಹಾಗೂ ಸಂಘದ ವತಿಯಿಂದ ಅಧಿಕಾರಿಗಳನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ PN Das, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದ MP Prakash, Araleri Narayanaswamy, ಗೌರವಾಧ್ಯಕ್ಷ ಮಹದೇವ್ ಪಾಂಚಾಲ್, ಪ್ರಧಾನ ಕಾರ್ಯದರ್ಶಿ N Santosh Kumar, ಉಪಾಧ್ಯಕ್ಷರಾದ R Praveen, Keshavamurthy, ಕಾರ್ಯದರ್ಶಿ ಮಾರಸಂದ್ರ ಮಂಜುನಾಥ್, ಸದಸ್ಯರಾದ ಮೋಟಪ್ಪ, ಅಜಮತ್, N Vinod, Seshadri, Prashant, Chikka Tirupati Akarsh, Inayat, Salim Pasha, Anand Yadav, Somashekar ಸೇರಿದಂತೆ ಪತ್ರಕರ್ತರು ಹಾಜರಿದ್ದರು. ವರದಿ ಸಲೀಂ, ಕೋಲಾರ ವರದಿ.